ಭಾರತ ಆಸ್ಟ್ರೇಲಿಯಾ ಕ್ರಿಕೆಟ್ ಮ್ಯಾಚ್ ನಡೆಯುವಾಗ ಕೋಟ್ಯಾಂತರ ಮಂದಿ ಬಹಳ ಕುತೂಹಲದಿಂದ ನೋಡ್ತಾ ಇರ್ತಾರೆ. ಆದರೆ ಮ್ಯಾಚ್ನ ಅಂಪೈರ್ ಮೊದಲೇ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ದಾನೆ ಅಂತ ಗೊತ್ತಾದ್ರೆ ಆ ಕೋಟ್ಯಾಂತರ ಜನರಿಗೆ ಹೇಗಾಗಬಹುದು? ಈ ಪ್ರಶ್ನೆ ಕೇಳಿದ್ದು ನಾನಲ್ಲ, ವಿಪಕ್ಷ ನಾಯಕ ರಾಹುಲ್ ಗಾಂಧಿ. ಅದಕ್ಕೆ ಕಾರಣ ಶನಿವಾರ ಅಮೆರಿಕದ ಹಿಂಡನ್ಬರ್ಗ್ ಸಂಸ್ಥೆ ಬಿಡುಗಡೆ ಮಾಡಿರುವ ಸ್ಫೋಟಕ ವರದಿ. ದೇಶದ ಕೋಟ್ಯಾಂತರ ಜನರು ತಮ್ಮ ಉಳಿತಾಯದ ಹಣ ಹಾಕುವ ಷೇರು ಮಾರುಕಟ್ಟೆಯನ್ನ ನಿಯಂತ್ರಿಸುವವರೇ ಕೆಲವರೊಂದಿಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡಿದ್ರೆ ಅದೆಷ್ಟು ದೊಡ್ಡ ಹಗರಣ. ಜನಸಾಮಾನ್ಯರು ಕಷ್ಟಪಟ್ಟು ದುಡಿದು ಲಾಭ ಗಳಿಸಲು ಶೇರ್ ಮಾರ್ಕೆಟ್ಗೆ ದುಡ್ಡು ಹಾಕುವಾಗ ಅದರ ನಿಯಂತ್ರಕರೇ ದೊಡ್ಡ ಆಟ ಆಡ್ತಾ ಇದ್ದಾರೆ ಅಂತ ಆದ್ರೆ ಅದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಬೇರೇನಿದೆ? ಯಾರ್ಯಾರೋ ಬೇನಾಮಿಯಾಗಿ ದುಡ್ಡು ಹಾಕ್ತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಆ ಬೃಹತ್ ಭ್ರಷ್ಟಾಚಾರದಲ್ಲಿ ಶೇರ್ ಮಾರ್ಕೆಟ್ ನಿಯಂತ್ರಕರೇ ಭಾಗಿ ಎಂದಾದ್ರೆ ಮತ್ತೆ ಜನರ ದುಡ್ಡಿಗೆ ಸುರಕ್ಷತೆ ಎಲ್ಲಿಂದ? ಯಾವ ಬೇನಾಮಿ ಕಂಪನಿಯ ವ್ಯವಹಾರದ ಬಗ್ಗೆ ತಾನು ತನಿಖೆ ಮಾಡಬೇಕು, ಅದೇ ಬೇನಾಮಿ ಕಂಪನಿಯಲ್ಲಿ ಷೇರು ಮಾರ್ಕೆಟ್ ನಿಯಂತ್ರಕರೇ ಹೂಡಿಕೆ ಮಾಡಿದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ವಿಪರ್ಯಾಸ ಏನಿದೆ? ಈಗ ದೇಶದಾದ್ಯಂತ ಕೋಲಾಹಲ ಸೃಷ್ಟಿಸಿರುವ ಈ ಹೊಸ ಮಹಾ ಭ್ರಷ್ಟಾಚಾರ ಆರೋಪದ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ. ನೀವು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಎರಡನ್ನು ಒತ್ತಿಬಿಡಿ. ಬಹಳ ಸರಳ, ಸುಲಭ ಹಾಗೂ ಉಚಿತವಾಗಿ ನೀವು ನಮ್ಮನ್ನ ಬೆಂಬಲಿಸಬಲ್ಲ ವಿಧಾನ ಇದು. ಈಗ ವಿಷಯಕ್ಕೆ ಬರೋಣ. ಮೊನ್ನೆ ಆಗಸ್ಟ್ ಹತ್ತು ಶನಿವಾರ ಭಾರತೀಯ ಸಮಯ ಬೆಳಿಗ್ಗೆ ಐದು ಗಂಟೆ ಮೂವತ್ನಾಲ್ಕು ನಿಮಿಷಕ್ಕೆ ಭಾರತದಲ್ಲಿ ಬೇಗ ದೊಡ್ಡ ಖುಲಾಸೆಯೊಂದನ್ನು ಮಾಡಲಿದ್ದೇವೆ ಅಂತ ಅಮೆರಿಕಾದ ಶಾರ್ಟ್ ಸೆಲ್ಲಿಂಗ್ ಕಂಪನಿ ಹಿಂಡೆನ್ಬರ್ಗ್ ಒಂದು ಟ್ವೀಟ್ ಮಾಡುತ್ತೆ. ಷೇರುಪೇಟೆಯ ವಾಸ್ತವಿಕ ಬೆಲೆಗಿಂತ ಕೃತಕ ಬೆಲೆಯಲ್ಲಿ ಅದಾನಿ ಸಮೂಹದ ಷೇರುಗಳು ಮಾರಾಟ ಆಗ್ತಾ ಇದೆ ಅಂತ ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಆರೋಪಿಸಿದ ಹಿಂಡೆನ್ಬರ್ಗ್ ಸಂಸ್ಥೆ ನಾವು ಮತ್ತೊಂದು ವರದಿಯನ್ನು ಬಿಡುಗಡೆ ಮಾಡಲಿದ್ದೇವೆ ಅಂತ ಹೇಳಿದಾಗ ಬಹುಶಃ ಈ ಬಾರಿ ಅಂಬಾನಿ ಮೇಲೆ ಗುರಿ ಇರಬೇಕೆಂದು ತುಂಬಾ ಜನರು ಭಾವಿಸಿದ್ರು. ತನ್ನ ಒಂದು ವರದಿಯ ಮೂಲಕ ಅದಾನಿ ಗ್ರೂಪ್ನ ಸಂಘಟಿತ ಮಾರುಕಟ್ಟೆ ಮೌಲ್ಯದಲ್ಲಿ ಎಂಬತ್ತಾರು ಬಿಲಿಯನ್ ಡಾಲರ್ ಅಳಿಸಿ ಹಾಕಿದ ಹಿಂಡೆನ್ಬರ್ಗ್ ಈಗ ಯಾವ ಹೊಸ ವರದಿಯನ್ನ ಹೊರತರಲಿದೆ ಎಂಬ ಕುತೂಹಲ ಎಲ್ಲರಲ್ಲೂ ಇತ್ತು. ಆದ್ರೆ ಏನೇ ವರದಿ ತಂದ್ರೂ ಇಲ್ಲಿ ಆಗೋದೇನಿದೆ ಅಂತಾನು ಕೆಲವರು ಕೇಳಿದ್ರು. ಕಳೆದ ಬಾರಿ ಹಿಂಡೆನ್ಬರ್ಗ್ ವರದಿ ಬಂದಾಗ ಅದಾನಿಗೆ ದೊಡ್ಡ ಮಟ್ಟದಲ್ಲಿ ನಷ್ಟವಾಯಿತಾದರೂ ಕೊನೆಗೆ ಸುಪ್ರೀಂ ಕೋರ್ಟ್ ಕ್ಲೀನ್ ಚಿಟ್ ನೀಡಿದೆ ಅಂತ ಪ್ರಕರಣ ಬಂದಾಗೆ ಬಿಡ್ತು. ಈ ಬಾರಿಯೂ ಏನಾದರೂ ಅದಾನಿ ಅಂಬಾನಿ ಬಗ್ಗೆ ಬಂದರೂ ಈಗಿರುವ ವ್ಯವಸ್ಥೆಯಲ್ಲಿ ಇಲ್ಲಿ ಏನೂ ಆಗೋದಿಲ್ಲ ಎಂಬ ಚರ್ಚೆ ನಡೆದಿತ್ತು. ಆದ್ರೆ ಹಿಂಡೆನ್ಬರ್ಗ್ ಪ್ರಕಟಿಸಿದ ವರದಿ ಭಾರತದ ಕಾರ್ಪೊರೇಟ್ ವ್ಯವಸ್ಥೆ ಮಾತ್ರವಲ್ಲ, ಇಡೀ ಸರ್ಕಾರವನ್ನೇ ಅಲುಗಾಡಿಸಿಬಿಟ್ಟಿದೆ. ಯಾರು ಊಹಿಸದ್ದು ಆಗಿ ಹೋಗಿದೆ ಎಂದು ಈ ಹೊಸ ವರದಿ ಹೇಳಿದೆ. ದೇಶದಲ್ಲಿ ಷೇರು ಮಾರುಕಟ್ಟೆಯನ್ನು ನೋಡಿಕೊಳ್ಬೇಕಾದ ಸೆಬಿ ಇದರ ಅಧ್ಯಕ್ಷ ಮತ್ತು ಅವರ ಪತಿಯೇ ಈ ವಿದೇಶಿ ಆಫ್ಶೋರ್ ಕಂಪನಿಗಳಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂತ ಹಿಂಡೆನ್ಬರ್ಗ್ ವರದಿ ಹೇಳಿದೆ. ಆಫ್ಶೋರ್ ಕಂಪನಿ ಅಂದ್ರೆ ಸುಲಭವಾಗಿ ಸರಳವಾಗಿ ಬೇನಾಮಿ ಕಂಪನಿ. ತೆರಿಗೆ ವಂಚಿಸಲು ಹಾಗೂ ಯಾರ ದುಡ್ಡು ಎಂದು ಬಯಲು ಮಾಡದೇ ಇರಲು ತೆರಿಗೆ ಸ್ವರ್ಗ ಎಂದು ಹೇಳಲಾಗುವ ವಿದೇಶಗಳಲ್ಲಿ ಸ್ಥಾಪಿಸುವ ಕಂಪನಿಗಳು ಅಥವಾ ಫಂಡ್ಗಳು ಇವು. ಇವುಗಳ ಮಾಲಕರು ಯಾರು ಮತ್ತು ಇವುಗಳಲ್ಲಿ ಹೂಡಿಕೆ ಯಾರದು ಎಂಬುದು ಗೊತ್ತೇ ಆಗುವುದಿಲ್ಲ. ಅದಾನಿ ಕಂಪನಿಗಳ ಷೇರುಗಳನ್ನು ಹೆಚ್ಚಿಸಲು ಉಪಯೋಗಿಸಲಾಗಿದೆ ಎನ್ನಲಾದ ಬರ್ಮುಡಾ ಮತ್ತು ಮಾರಿಷಸ್ ಮೂಲದ ಆಫ್ಶೋರ್ ಫಂಡ್ಗಳಲ್ಲಿ ಸೆಬಿ ಅಧ್ಯಕ್ಷೆ ಮಾಧವಿ ಪುರಿ ಬುಚ್ ಮತ್ತು ಅವರ ಪತಿ ಧವಲ್ ಬುಚ್ ಪಾಲು ಹೊಂದಿದ್ದಾರೆ ಅಂತ ಹಿಂಡೆನ್ಬರ್ಗ್ ದಾಖಲೆಗಳ ಸಹಿತ ಆರೋಪ ಮಾಡಿದೆ. ಅಂದ್ರೆ ಯಾರು ಷೇರು ಮಾರುಕಟ್ಟೆಯಲ್ಲಿ ಭ್ರಷ್ಟಾಚಾರವನ್ನು ನಿಲ್ಲಿಸಬೇಕಿತ್ತೋ ಅವರೇ ಭ್ರಷ್ಟರು ಅಂತ ಹಿಂಡೆನ್ಬರ್ಗ್ ಆರೋಪಿಸಿದೆ. ಅಂದ್ರೆ ಇದು ಬೇಲಿಯೇ ಎದ್ದು ಹೊಲ ಮೇಯ್ದ ಕತೆ. ಇನ್ನೂ ಸುಲಭವಾಗಿ ಅರ್ಥ ಆಗಬೇಕು ಅಂದ್ರೆ ಚೌಕಿದಾರ್ ಹಿ ಚೋರ್ ಹಿ ಅಂತ ಹಿಂಡನ್ಬರ್ಗ್ ಆರೋಪ ಮಾಡಿದೆ.
ಸೆಬಿ ಭಾರತ ಸರ್ಕಾರದ ಅಧೀನ ಸಂಸ್ಥೆಯಾಗಿದ್ದು ಇದರ ಅಧ್ಯಕ್ಷರನ್ನ ಕೇಂದ್ರ ಸರ್ಕಾರವೇ ನೇಮಿಸುತ್ತೆ. ದೇಶದಲ್ಲಿ ಕಾರ್ಪೊರೇಟ್ ಕ್ಷೇತ್ರ ಹಾಗೂ ಷೇರು ಮಾರುಕಟ್ಟೆ ಮೇಲೆ ನಿಗಾ ವಹಿಸುವ ಮತ್ತು ಅಕ್ರಮ ಕಂಡುಬಂದಲ್ಲಿ ಕ್ರಮ ಜರುಗಿಸುವ ಅಧಿಕಾರ ಸೆಬಿಗೆ ಇದೆ. ಹಿಂಡೆನ್ಬರ್ಗ್ ಹೊಸ ವರದಿ ಏನು ಹೇಳುತ್ತೆ ಎಂಬುದರ ಕುರಿತು ವಿವರವಾಗಿ ಚರ್ಚಿಸುವ ಮುನ್ನ ಕೆಲವು ಮಹತ್ವದ ಪ್ರಶ್ನೆಗಳನ್ನ ಕೇಳಬೇಕಾಗತ್ತೆ. ಸೆಬಿ ಅಧ್ಯಕ್ಷರೇ ಷೇರುಗಳ ಮೌಲ್ಯಗಳಲ್ಲಿ ಅಕ್ರಮವೆಸಗಿರುವ ಆರೋಪಕ್ಕೆ ಗುರಿಯಾಗಿರುವ ಅದಾನಿ ಸಮೂಹದ ವಿದೇಶದ ಫಂಡ್ಗಳಲ್ಲಿ ಪಾಲು ಹೊಂದಿದ್ದಾರೆ ಅಂತಾದ್ರೆ ಅದಾನಿ ವಿರುದ್ಧ ಈವರೆಗೆ ನಡೆದ ತನಿಖೆ ಎಷ್ಟು ವಿಶ್ವಾಸಾರ್ಹ? ಅದಾನಿ ವಿರುದ್ಧ ಸೂಕ್ತ ಪ್ರಾಧಿಕಾರದಿಂದ ಮರು ತನಿಖೆ ನಡೆಯಬೇಕಲ್ವಾ? ಇನ್ನು ಅದಾನಿ ಅಕ್ರಮ ನಡೆಸಿದ ಆರೋಪ ಕೇಳಿ ಬಂದಾಗ ಅದರ ತನಿಖೆ ನಡೆಸಿದ್ದು ಸೆಬಿ. ಈಗ ಸೆಬಿ ಅಧ್ಯಕ್ಷರೇ ಅಕ್ರಮ ಎಸಗಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿರುವಾಗ ತನಿಖೆ ನಡೆಸುವವರು ಯಾರು? ಸೆಬಿ ಅಧ್ಯಕ್ಷರು ಈವರೆಗೂ ರಾಜೀನಾಮೆಯನ್ನ ಯಾಕೆ ನೀಡಿಲ್ಲ? ಸರ್ಕಾರ ಈವರೆಗೂ ಅವರ ವಿರುದ್ಧ ತನಿಖೆಯನ್ನ ಯಾಕೆ ಪ್ರಾರಂಭಿಸಿಲ್ಲ? ನನ್ನ ಜೀವನ ತೆರೆದ ಪುಸ್ತಕದಂತೆ ಅಂತ ಹೇಳಿ ಹಿಂಡೆನ್ಬರ್ಗ್ ವರದಿಯನ್ನ ಸೆಬಿ ಅಧ್ಯಕ್ಷರು ಖಂಡಿಸ್ತಾ ಇರುವಾಗ ಕೇಂದ್ರ ಸರ್ಕಾರ ಬೇಗನೆ ತೆರೆದ ಪುಸ್ತಕವನ್ನ ಓದಿ ಸ್ಪಷ್ಟೀಕರಣ ನೀಡಬೇಕಲ್ವಾ? ಇಷ್ಟು ಲೇಟ್ ಯಾಕೆ? ಹಿಂಡೆನ್ಬರ್ಗ್ ವರದಿಯಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ನಮ್ಮ ಬದುಕು ತೆರೆದ ಪುಸ್ತಕದಂತಿದೆ. ಅಗತ್ಯವಿರುವ ದಾಖಲೆಗಳನ್ನು ಹಲವಾರು ವರ್ಷಗಳಿಂದ ಸೆಬಿಗೆ ಒದಗಿಸ್ತಾ ಬರಲಾಗ್ತಾ ಇದೆ. ನಾವು ಖಾಸಗಿ ವ್ಯಕ್ತಿಗಳಾಗಿದ್ದಾಗಿನ ಅವಧಿಗೆ ಸಂಬಂಧಿಸಿದ ದಾಖಲೆಗಳಿಂದ ಹಿಡಿದು ಯಾವುದೇ ಮತ್ತು ಎಲ್ಲ ಆರ್ಥಿಕ ದಾಖಲೆಗಳನ್ನು ಯಾವುದೇ ಪ್ರಾಧಿಕಾರ ಬಯಸಿದ್ರೂ ಅದರ ಮುಂದೆ ಬಹಿರಂಗಪಡಿಸಲು ಸಿದ್ಧ ಅಂತ ಮಾಧವಿ ಬುಚ್ ಹೇಳಿದ್ದಾರೆ. ಹಾಗಾದ್ರೆ ಈ ಪ್ರೈವೇಟ್ ಸಿಟಿಸನ್ ಅಥವಾ ಖಾಸಗಿ ವ್ಯಕ್ತಿ ಅಂತ ಮಾಧವಿ ಬುಚ್ ಹೇಳಿರುವುದು ಯಾವ ಅರ್ಥದಲ್ಲಿ? ಇದರಲ್ಲೇನಾದ್ರೂ ಆಟ ಇದೆಯಾ? ಗೊತ್ತಿಲ್ಲ. ಕಳ್ಳನಲ್ಲಿ ನೀನು ಕಳ್ಳನ ಅಂತ ಕೇಳಿದ್ರೆ ಅವನು ಇಲ್ಲ ಅಂತಾನೆ ಹೇಳ್ತಾನೆ. ಹಾಗಿರುವಾಗ ಆರೋಪ ಎದುರಿಸ್ತಾ ಇರುವ ಸೆಬಿ ಅಧ್ಯಕ್ಷರ ಹೇಳಿಕೆಗೆ ಈಗ ಯಾವುದೇ ಬೆಲೆ ಇಲ್ಲ. ಅದಕ್ಕಿಂತಲೂ ಮುಖ್ಯವಾಗಿ ಅದಾನಿ ಹಗರಣ ನಡೆದಿದೆ ಎಂಬ ಬಗ್ಗೆ ತನಿಖೆ ನಡೆಸಿ ಸೆಬಿ ಸುಪ್ರೀಂ ಕೋರ್ಟ್ಗೆ ಹೇಳಿಕೆ ನೀಡಿದೆ. ಆ ಹೇಳಿಕೆ ಸುಳ್ಳ. ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ಗೆ ಯಾವುದಾದರೂ ಸಂಸ್ಥೆ ಸುಳ್ಳು ಹೇಳಲು ಸಾಧ್ಯವಾ? ಇಲ್ಲಿ ಇನ್ನೂ ಒಂದು ಪ್ರಮುಖ ವಿಷಯ ಇದೆ. ಸೆಬಿ ಅಧ್ಯಕ್ಷರಾಗಿ ನೇಮಿಸುವಾಗ ಅವರ ಸಂಪೂರ್ಣ ವಿವರ ಸರ್ಕಾರಕ್ಕೆ ತಲುಪುತ್ತೆ. ಸೆಬಿ ಅಧ್ಯಕ್ಷೆ ಮಾಧವಿಯ ಈ ವಿದೇಶಿ ಹೂಡಿಕೆ ಬಗ್ಗೆ ಮೋದಿ ಸರ್ಕಾರಕ್ಕೆ ಮಾಹಿತಿ ಇತ್ತೇ ಅಥವಾ ಇರ್ಲಿಲ್ವಾ? ಮಾಹಿತಿ ಇತ್ತು ಅಂತ ಆದ್ರೆ ಅದು ಅತ್ಯಂತ ಅಪಾಯಕಾರಿ. ಇಷ್ಟೆಲ್ಲ ಗೊತ್ತಿದ್ದು ಅವರನ್ನೇ ಯಾಕೆ ಅಧ್ಯಕ್ಷರನ್ನಾಗಿ ನೇಮಿಸಲಾಯಿತು ಎಂಬ ಪ್ರಶ್ನೆ ಏಳ್ತದೆ. ಮಾಹಿತಿ ಇರಲಿಲ್ಲ ಅಂದ್ರೆ ಅದು ಇನ್ನಷ್ಟು ಕಳವಳಕಾರಿ. ಇಂತಹ ಮಹತ್ವದ ಮಾಹಿತಿ ಅದು ಹೇಗೆ ಸರ್ಕಾರದ, ಅದು ಮೋದಿ ಸರ್ಕಾರದ ಕಣ್ಣಿನಿಂದ ತಪ್ಪಿ ಹೋಗುತ್ತೆ? ಇದಕ್ಕಿಂತ ದೊಡ್ಡ ವೈಫಲ್ಯ ಬೇರೆ ಏನಿದೆ? ಸರ್ಕಾರ ಸ್ಪಷ್ಟನೆ ನೀಡಬೇಕು. ವಿಪಕ್ಷ ಬೇಡಿಕೆ ಇಟ್ಟಿರುವ ಹಾಗೆ ಜಂಟಿ ಸಂಸದೀಯ ಸಮಿತಿ ರಚನೆ ಆಗಬೇಕು ಮತ್ತು ಈ ಕುರಿತಾಗಿ ಕೂಲಂಕಷ ತನಿಖೆ ನಡೆಯಬೇಕು. ಇನ್ನು ವಿಷಯಕ್ಕೆ ಬರೋಣ. ಹಿಂಡೆನ್ಬರ್ಗ್ ವರದಿ ಪ್ರಕಾರ ಸೆಬಿ ಅಧ್ಯಕ್ಷೆ ಮಾಧವಿ ಪುರಿ ಬುಚ್ ಅವರು ಅದಾನಿ ಗ್ರೂಪ್ ತನ್ನ ಷೇರುಗಳ ಬೆಲೆಗಳನ್ನ ಕೃತಕವಾಗಿ ಹೆಚ್ಚಿಸಲು ಬಳಸ್ತಾ ಇದ್ದ ಬೇನಾಮಿ ವಿದೇಶಿ ನಿಧಿಗಳಲ್ಲಿ ಹೂಡಿಕೆಗಳನ್ನು ಹೊಂದಿದರು. ಎರಡು ಸಾವಿರದ ಹದಿನೈದರಲ್ಲಿ ಮಾಧವಿ ಪುರಿ ಬುಚ್ ಮತ್ತು ಅವರ ಪತಿ ಧವಲ್ ಬುಚ್ ವಿನೋದ್ ಅದಾನಿಯವರು ಭಾರತಕ್ಕೆ ಹಣ ತರಲು ಉಪಯೋಗಿಸಿರುವಂತಹ ಫಂಡಿನಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂತ ವರದಿ ಹೇಳಿದೆ. ಮಾರ್ಚ್ ಎರಡು ಸಾವಿರದ ಹದಿನೇಳರಲ್ಲಿ ಸೆಬಿಯ ಪೂರ್ಣ ಅವಧಿಯ ಸದಸ್ಯರಾಗುವ ಎರಡು ವಾರ ಮುಂಚೆ ಫೆಬ್ರವರಿ ಎರಡು ಸಾವಿರದ ಹದಿನೇಳರಲ್ಲಿ ಜಂಟಿಯಾಗಿದ್ದ ಎಲ್ಲ ಹೂಡಿಕೆಗಳನ್ನ ಮಾಧವಿ ಬುಚ್ ಸಂಪೂರ್ಣವಾಗಿ ತಮ್ಮ ಪತಿಯ ಖಾತೆಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ವರದಿ ಹೇಳಿದೆ. ಅಷ್ಟೇ ಅಲ್ಲ, ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಮೆರಿಕ ಮೂಲದ ಫರ್ಮ್ ಬ್ಲ್ಯಾಕ್ ಸ್ಟೋನ್ ಭಾರತದಲ್ಲಿ ಮೊಟ್ಟ ಮೊದಲ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಟ್ರಸ್ಟ್ ಪ್ರಾರಂಭಿಸಲು ಅನುಮತಿ ಪಡೆಯುವುದರ ಹಿಂದೆ ಆಟ ನಡೆದಿದೆ ಅಂತ ಹಿಂಡೆನ್ಬರ್ಗ್ ಆರೋಪಿಸಿದೆ. ಈ ಅನುಮತಿಗೆ ಬದಲಾಗಿ ಜುಲೈ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಧವಿ ಬುಚ್ ಅವರ ಪತಿ ಧವಲ್ ಬುಚ್ ಅವರನ್ನ ಬ್ಲ್ಯಾಕ್ ಸ್ಟೋನ್ ತನ್ನ ಹಿರಿಯ ಸಲಹೆಗಾರರಾಗಿ ನೇಮಿಸಿದೆ ಅಂತ ಹಿಂಡೆನ್ಬರ್ಗ್ ವರದಿ ಹೇಳಿದೆ. ಇನ್ನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾಧವಿ ಬುಚ್ ಅವರನ್ನ ಸೆಬಿ ಅಧ್ಯಕ್ಷೆಯಾಗಿ ನೇಮಕ ಮಾಡುವುದರ ಹಿಂದೆಯೂ ರಾಜಕೀಯ ಇದೆ ಅಂತ ತೃಣಮೂಲ ಕಾಂಗ್ರೆಸ್ ಸಂಸದೆ ಮಹುವಾ ಮೊಯಿತ್ರಾ ಹೇಳಿದ್ದಾರೆ. ಮಾರ್ಕೆಟ್ನಲ್ಲಿ ಈಗಿರುವ ಮಾತುಗಳ ಪ್ರಕಾರ ಮಾಧವಿ ಅವರ ಪತಿಯ ಸಂಬಂಧಿಯಾಗಿರುವ ಸುಧೀರ್ ಮಂಕಡ್ ಅವರ ಸಹಾಯದಿಂದ ಈ ಹುದ್ದೆ ಲಭಿಸಿತು. ಸುಧೀರ್ ಮಂಕಡ್ ಪ್ರಧಾನಿ ಮೋದಿ ಗುಜರಾತ್ನಲ್ಲಿ ಮುಖ್ಯಮಂತ್ರಿಯಾಗಿದ್ದ ಸಮಯದಲ್ಲಿ ಗುಜರಾತ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯಾಗಿದ್ದವರು ಅಂತ ಮಹುವಾ ಹೇಳಿದ್ದಾರೆ. ಇದು ಮಾಧವಿ ಮೇಲಿರುವ ಗಂಭೀರ ಆರೋಪಗಳ ಸಂಕ್ಷಿಪ್ತ ಸಾರ. ಅದಾನಿ ಮೇಲೆ ಆರೋಪ ಕೇಳಿ ಬಂದಾಗ ಸರಿಯಾದ ತನಿಖೆ ನಡೆಯದ ಕಾರಣ ಅವರು ತಪ್ಪಿಸಿಕೊಂಡ ಹಾಗೆ ಈ ಬಾರಿ ಮಾಧವಿ ಅವರು ತಪ್ಪಿಸಿಕೊಳ್ಳುವರೇ ಎಂಬುದು ಮುಖ್ಯ ಪ್ರಶ್ನೆ. ಹಿಂಡೆನ್ಬರ್ಗ್ ವರದಿಗಳನ್ನ ಹಣ ಮಾಡುವ ತಂತ್ರ ಅಂತ ಹೇಳಿ ನಿರ್ಲಕ್ಷಿಸಿ ಬಿಡುವ ಸೆಬಿ ಜರ್ಮನಿಯಿಂದ ಪಾಠ ಕಲಿಯಬೇಕಿದೆ. ಜರ್ಮನಿಯಲ್ಲಿ ವೈರ್ ಕಾರ್ಡ್ ಹೆಸರಿನ ಕಂಪನಿ ಅಕ್ರಮ ನಡೆಸ್ತಾ ಇದೆ ಅಂತ ಜಟಾರಾ ಹೆಸರಿನ ಶಾರ್ಟ್ ಸೆಲ್ಲರ್ ಹಾಗೂ ಸಂಶೋಧನಾ ಸಂಸ್ಥೆಯೊಂದು ಆರೋಪ ಮಾಡುತ್ತೆ. ಜರ್ಮನಿಯ ಅಧಿಕಾರಿಗಳು ಸರಿಯಾದ ತನಿಖೆ ನಡೆಸಿದ ಕಾರಣ ಈ ಮಹಾ ಹಗರಣ ಹೊರಬರುತ್ತೆ ಮತ್ತು ಕಂಪನಿ ತನ್ನನ್ನ ದಿವಾಳಿ ಎಂದು ಘೋಷಿಸಿ ಬಿಡುವ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ. ಆದರೆ ಭಾರತದಲ್ಲಿ ಈ ರೀತಿ ಗಂಭೀರ ಆರೋಪಗಳು ಕೇಳಿ ಬಂದಾಗ ವಿದೇಶಿ ಕೈಗಳು ಭಾರತದ ಆರ್ಥಿಕತೆಯನ್ನ ಹೊಡೆದು ಹಾಕಲು ಪ್ರಯತ್ನಿಸ್ತಾ ಇವೆ ಎಂಬ ಮಾತುಗಳನ್ನ ಹೇಳಲಾಗುತ್ತೆ. ತಮ್ಮ ಅಧ್ಯಕ್ಷೆಯನ್ನ ಬಚಾವು ಮಾಡಲು ಅದಾನಿ ಹಗರಣದ ಬಗ್ಗೆ ಸೆಬಿ ಸರಿಯಾಗಿ ತನಿಖೆ ನಡೆಸಿಲ್ಲ ಎಂಬ ಆರೋಪ ನಿಜವೇ? ಹೂಡಿಕೆದಾರರು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ಕಳೆದುಕೊಂಡರೆ ಯಾರು ಜವಾಬ್ದಾರರಾಗ್ತಾರೆ? ಪ್ರಧಾನಿ ಮೋದಿ, ಸೆಬಿ ಅಧ್ಯಕ್ಷೆ ಅಥವಾ ಗೌತಮ್ ಅದಾನಿಯೇ ಎಂದು ರಾಹುಲ್ ಗಾಂಧಿ ಪ್ರಶ್ನಿಸಿದ್ದಾರೆ. ಈ ಪ್ರಶ್ನೆ ಸರಿಯಾಗಿಯೇ ಇದೆ. ಚೌಕಿದಾರ್ ಚೋರಾಗಿ ಬಿಟ್ರೆ ಮಾಡುವುದಾದ್ರೂ ಏನು? ಅದಾನಿಯ ವಿರುದ್ಧದ ತನಿಖೆ ದಿಕ್ಕಿಲ್ಲದಂತಾಗಿದೆ ಅಂತ ಸುಪ್ರೀಂ ಕೋರ್ಟ್ಗೆ ಸೆಬಿ ಹೇಳಿತು. ತನಿಖೆಯ ದಿಕ್ಕು ತಮ್ಮದೇ ಅಧ್ಯಕ್ಷೆಯ ಕಡೆಗಿರಬೇಕಾದದ್ದು ಅಂತ ಈಗ ಸೆಬಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಹೇಳುತ್ತಾ. ಲೋಕಸಭಾ ಚುನಾವಣೆಯಲ್ಲಿ ಎಕ್ಸಿಟ್ ಪೋಲ್ ಹೆಸರಲ್ಲಿ ಷೇರು ಮಾರುಕಟ್ಟೆಯಲ್ಲಿ ನಡೆದ ಬೃಹತ್ ಹಗರಣದ ಕುರಿತಾಗಿ ತನಿಖೆ ನಡೆಸಿದ ಸೆಬಿ ಈಗಲಾದರೂ ತನಿಖೆ ನಡೆಸದ. ಮುಖ್ಯಮಂತ್ರಿಗಳನ್ನ ಜೈಲಿನಲ್ಲಿಡುವ ಇಡಿ, ಸಿಬಿಐಗೆ ಸಾಮಾನ್ಯ ಸಂಶೋಧನಾ ಸಂಸ್ಥೆಗಳು ಕಂಡುಹಿಡಿದಿರುವುದನ್ನ ವರ್ಷಗಳಿಂದ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ ಎಂಬುದು ಖೇದಕರ ಸಂಗತಿ. ಇತ್ತೀಚೆಗೆ ಕೇಳಿ ಬಂದಿರುವ ಹೊಸ ಹಾಗೂ ಗಂಭೀರ ಆರೋಪಗಳ ಹಿನ್ನೆಲೆಯಲ್ಲಿ ಈ ವಿಷಯವನ್ನ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಪರಿಶೀಲನೆ ಮಾಡ್ತದಾ ಅಂತ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಕೇಳಿದ್ದಾರೆ. ಇವೆಲ್ಲದರ ನಡುವೆ ಸಂಸತ್ ಅಧಿವೇಶನ ಮುಂದೂಡಿದ್ದು ಭಾರಿ ಟೀಕೆಗೆ ಗ್ರಾಸವಾಗಿದೆ. ಹಿಂಡೆನ್ಬರ್ಗ್ ವರದಿ ಬಹಿರಂಗ ಹಾಗೂ ನಿಗದಿತ ದಿನಾಂಕಕ್ಕಿಂತ ಎರಡು ದಿನ ಮೊದಲೇ ಸಂಸತ್ ಅಧಿವೇಶನವನ್ನು ಮುಂದೂಡಿರುವುದಕ್ಕೂ ಪರಸ್ಪರ ಸಂಬಂಧವಿದೆ ಎಂದು ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಸಂದೇಹ ವ್ಯಕ್ತಪಡಿಸಿದ್ದಾರೆ. ಆಗಸ್ಟ್ ಹನ್ನೆರಡರ ಸಂಜೆಯವರೆಗೂ ಕಲಾಪ ನಡೆಸಬೇಕೆಂದು ಸಂಸತ್ತಿಗೆ ಅಧಿಸೂಚನೆ ಇತ್ತು. ಆದರೆ ಹಠಾತ್ತನೆ ಆಗಸ್ಟ್ ಒಂಬತ್ತರ ಮಧ್ಯಾಹ್ನದಂದೇ ಕಲಾಪವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ಇದಕ್ಕೆ ಕಾರಣವೇನು ಎಂಬುದು ಈಗ ನಮಗೆ ಗೊತ್ತಾಗಿದೆ ಅಂತ ಅವರು ಹೇಳಿದ್ದಾರೆ. ಸರ್ಕಾರ ಮುಂದೆ ಬಂದು ಜಂಟಿ ಸಂಸದೀಯ ಸಮಿತಿಯನ್ನ ರಚಿಸಬೇಕು, ತನಿಖೆ ನಡೆಸಬೇಕು, ಸತ್ಯ ಬಯಲಾಗಬೇಕು. ದೇಶದ ಮಧ್ಯಮ ವರ್ಗದವರು ಕಷ್ಟಪಟ್ಟು ಸಂಪಾದಿಸಿದ ಹಣದೊಂದಿಗೆ ಆಟವಾಡಲು ನೋಡಿದವರನ್ನ ಬಿಡಬಾರದು, ಕಠಿಣ ಕ್ರಮವಾಗಬೇಕು. ಇಂತಹ ವಿಭಿನ್ನ ವಿಶೇಷ ಮಾಹಿತಿಯುಕ್ತ ಯಾರು ಹೇಳದಂತಹ ವಿಡಿಯೋಗಳಿಗಾಗಿ VarthaBharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದ.